Guys, welcome back to my channel. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೊಂದು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಾಗೆ ಇದರಿಂದ ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅನ್ಕೊಂತೀನಿ. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ಪ್ಲೀಸ್ ನನ್ನ ಚಾನಲಿಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ಜನರಿಗೆ ಇರುವಂಥ ಪ್ರಾಬ್ಲಮ್ಸ್ ಅಂದರೆ ವೈಟ್ ಹೇರ್. ನನ್ನ ಹತ್ರ ಕೂಡ ತುಂಬ ಜನ ಹೇಳಿದ್ರಿ, ವೈಟ್ ಹೇರ್ಸ್ನ ಹೇಗೆ ಬ್ಲ್ಯಾಕ್ ಮಾಡೋದು, ಅದರ ಬಗ್ಗೆ ವಿಡಿಯೋಸ್ ಮಾಡಿ ಅಂತ ಹೇಳಿ. ಹಾಗೆ ನಾನು ಕೂಡ ತುಂಬ ವಿಡಿಯೋಸ್ ಎಲ್ಲ ನೋಡಿದ್ದೀನಿ, ಹೋಮ್ ರೆಮಿಡೀಸು ಮಾಡಿರೋದು. ಅಂದರೆ ಅದಕ್ಕೆ ಕರ್ಬೇವಿನ ಎಲೆ, ಹಾಗೆ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಮತ್ತೆ ಕಲೋಂಜಿ ಸೀಡ್ಸ್, ಅದು ಮೆಂತ್ಯ ಎಲ್ಲ ಹಾಕಿ ತುಂಬ ಚೆನ್ನಾಗಿ ರೋಸ್ಟ್ ಮಾಡಿ ಅದನ್ನ ಕಪ್ಗೆ ಒಂದು ಪೌಡ್ರ್ ಮಾಡಿಬಿಟ್ಟು ಅಲೋವೆರಾ ಜೆಲ್ ಅಥವಾ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ತಲೆಗೆ ಹಚ್ಚೋದ್ರಿಂದ ಕೂದಲು ಕಪ್ಪಾಗ್ತದೆ. ಹಾಗೆ ಬಾದಾಮಿನ ಚೆನ್ನಾಗಿ ಅದನ್ನು ಸುಟ್ಬಿಟ್ಟು ಅದರದ್ದು ಫ್ರೈ ಮಾಡಿ ಹಾಗೆ ಅದನ್ನು ಕೂಡ ಪೌಡರ್ ಮಾಡಿ ಅದನ್ನು ಹಚ್ಚೋದ್ರಿಂದ ಕೂಡ ನಿಮಗೆ ಬ್ಲ್ಯಾಕ್ ಹೇರ್ ಆಗುತ್ತೆ ಅಂತ ತುಂಬ ಜನ ವಿಡಿಯೋಸ್ ಎಲ್ಲ ಮಾಡಿದ್ರು. ಬಟ್ ಅದೆಲ್ಲ ನೀವು ಏನಂತ ತಿಳ್ಕೊಳ್ಳಿ, ಅದೆಲ್ಲ ನಿಮಗೆ ಒಂದು ದಿವ್ಸಕ್ಕೆ ಮಾತ್ರ, ನೀವು ನೆಕ್ಸ್ಟ್ ಡೇಗೆ ನಿಮ್ಗೆ ಅದು ಬರುವುದಿಲ್ಲ. ನೀವು ಎಂತ ಅಂತ ಕೆಮಿಕಲ್ ಹಾಕಿದ್ರೆ ಫಿಫ್ಟೀನ್ ಡೇಸ್ಗಿಂತ ಜಾಸ್ತಿ ನಿಮ್ಮ ಕೂದಲಲ್ಲಿ ಬರುವುದಿಲ್ಲ. ಯಾಕಂದ್ರೆ ನಿಮ್ಮ ಕೂದಲು ಗ್ರೋತ್ ಆದಾಗೇನೆ ನಿಮ್ಗೆ ವೈಟ್ ಹೇರ್ಸ್ ಕಾಣ್ತಾನೆ ಬರುತ್ತೆ. ಹಾಗಾಗಿ ಅದೆಲ್ಲ ಒಂದು ಫಿಫ್ಟೀನ್ ಡೇಸ್ಗೋಸ್ಕರ ನೀವು ಕೆಮಿಕಲ್ ತಗೊಂಡ್ರು ಅಷ್ಟೇ ಒಂದು ಫಿಫ್ಟೀನ್ ಡೇಸ್ ಬರ್ತದೆ. ಹಾಗೆ ವೈಟ್ ಹೇರ್ಸ್ ಆಗಿರೋದನ್ನ ನೀವು ಯಾವತ್ತೂ ಬ್ಲ್ಯಾಕ್ ಮಾಡಕ್ ಸಾಧ್ಯನೇ ಇಲ್ಲ. ಮತ್ತೆ ಒಂದು ಏಜ್ ಆಗ್ತಾ ಆಗ್ತಾ ನಿಮ್ಗೆ ವೈಟ್ ಹೇರ್ಸ್ಗಳು ಆಗ್ತಾ ಬರುತ್ತೆ, ಅದನ್ನ ಏನು ಮಾಡೋಕ್ಕಾಗಲ್ಲ. ಮೊದ್ಲಿನ ಕಾಲದಲ್ಲಿ ಅಂದ್ರೆ ಲೈಫ್ ಸ್ಟೈಲ್ ಚೆನ್ನಾಗಿತ್ತು, ಅಂದ್ರೆ ಒಂದು ಹೆಲ್ದಿ ಲೈಫ್ ಸ್ಟೈಲ್ ಇತ್ತು ಮೊದ್ಲೆಲ್ಲ. ಫುಡ್ ಎಲ್ಲ ಅಷ್ಟು ಕೆಮಿಕಲ್ ಇರ್ಲಿಲ್ಲ, ವೆಜಿಟೇಬಲ್ಸ್ ಆಗಿರ್ಬೋದು. ಇವಾಗಂದ್ರೆ ಫುಲ್ ಆಫ್ ಎಲ್ಲ ಕೆಮಿಕಲ್. ನಿಮ್ಗೆ ಒಳ್ಳೇದೊಂದು ಕ್ವಾಲಿಟಿ ಫುಡ್ ಬೇಕು, ಕ್ವಾಲಿಟಿ ಆಯಿಲ್ ತಗೊಂತೀರಾ ಅಥವಾ ಕ್ವಾಲಿಟಿ ಪ್ರಾಡಕ್ಟ್ ತಗೊಂತೀರಾ, ಅಷ್ಟು ನೀವು ದುಡ್ಡನ್ನ ಸ್ಪೆಂಡ್ ಮಾಡ್ಬೇಕಾಗತ್ತೆ. ಹಾಗೆ ಮತ್ತೆ ಅಷ್ಟು ಇವಾಗ ಸಿಗೋದಿಲ್ಲ. ಯಾವ್ದ್ರಲ್ಲಂತ ಹುಡುಕ್ತೀರಾ, ಆಲ್ಮೋಸ್ಟ್ ಎಲ್ಲದ್ರಲ್ಲೂ ಕೆಮಿಕಲ್ ಇರುತ್ತೆ. ಮತ್ತೆ ಇವಾಗ ಪೊಲ್ಯೂಷನ್ ಜಾಸ್ತಿ, ಹಾಗೆ ಲೈಫ್ ಸ್ಟೈಲ್ ಕೂಡ ಇವಾಗ ಚೇಂಜ್ ಆಗಿದೆ. ಸೊ ಹಾಗಾಗಿ ನಮ್ಮ ಆರೋಗ್ಯದ ಮೇಲೂ ಅದು ಪರಿಣಾಮ ಬೀರುತ್ತೆ, ವೈಟ್ ಹೇರ್ಸ್ ಬೇಗ ಆಗುತ್ತೆ. ಮತ್ತೆ ನಾನ್ ಮಾಡಿರೋ ತಪ್ಪು ಏನ್ ಹೇಳೋದಂದ್ರೆ, ನನಗೂ ವೈಟ್ ಹೇರ್ಸ್ ತುಂಬಾನೇ ಆಗಿದೆ. ಸೊ ಏನಂದ್ರೆ ಅವಾಗ ನಾನು ನೈನ್ತಲ್ಲಿ ಇರುವಾಗ್ಲೇನೋ ನಂಗೆ ಒಂದ್ ಹೇರ್ ಅವಾಗ್ಲೇ ಆಗಿದ್ದು. ಅದು ಏನಂದ್ರೆ ನಮ್ಮ ಫ್ಯಾಮಿಲಿ ಹೆರಿಡಿಟಿ. ಈಗ ನಮ್ಮ ಫ್ಯಾಮಿಲಿಲಿ ಎಲ್ಲರಿಗೂ ಬೇಗ ವೈಟ್ ಹೇರ್ಸ್ ಆಗಿರೋ, ಅದು ಫ್ಯಾಮಿಲಿ ಹೆರಿಡಿಟಿಯಿಂದ ಕೂಡ ವೈಟ್ ಹೇರ್ಸ್ ಆಗುತ್ತೆ. ಹಾಗೆ ಮತ್ತೊಂದು ಏನಂದ್ರೆ ಶಾಂಪೂ. ನಾ ಶಾಂಪೂ ಯಾವ್ದು ಯೂಸ್ ಮಾಡ್ತೀವಿ ಅದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಶಾಂಪೂ ಏನು ಗೊತ್ತಾ, ನಾನು ಯೂಸ್ ಮಾಡಿರೋ ಶಾಂಪೂ ಅಂದ್ರೆ ಲಾಟ್ ಆಫ್ ಶಾಂಪೂ ಯೂಸ್ ಮಾಡಿದ್ದೀನಿ.
ಎಷ್ಟು ಫಸ್ಟು ಕ್ಲಿನಿಕ್ ಪ್ಲಸ್ ಇಂದ ಹಿಡಿದು ಚಿಕ್ ಶಾಂಪು ಇಂದ ಹಿಡಿದು ಎಷ್ಟೆಷ್ಟು ಶಾಂಪು ಉಂಟು ಅದೆಲ್ಲ ನಾನು ಯೂಸ್ ಮಾಡಿದ್ದೀನಿ ಅವಾಗ. ಹಾಗೆ ಅದನ್ನ ನಾನು ಡೈರೆಕ್ಟಾಗಿ ಯೂಸ್ ಮಾಡಿದ್ದೀನಿ. ಇದೆಲ್ಲ ನಾವು ಮಾಡಿ ಮಾಡಿರುವಂತಹ ತಪ್ಪು ಕೆಲಸಗಳಾಯ್ತಾ. ನೀವು ಯಾವ್ದಾದ್ರು ಶಾಂಪು ಯೂಸ್ ಮಾಡ್ತೀನಿ ಅಂದ್ರೆ ಒಂದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಒಂದೇ ಶಾಂಪೂನ ಯೂಸ್ ಮಾಡಿ, ಬೇರೆ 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 ಶಾಂಪೂನ ಚೇಂಜಸ್ ಮಾಡ್ತಾ ಇರಬೇಡಿ. ಇದರಿಂದ ಕೂಡ ನಿಮಗೆ ವೈಟ್ ಹೇರ್ಸ್ ಆಗೋ ಸಾಧ್ಯತೆ ಜಾಸ್ತಿ ಇರ್ತದೆ. ಹಾಗೆ ಶಾಂಪೂನ ಯಾವತ್ತು ಡೈರೆಕ್ಟಾಗಿ ನೀವು ತಲೆಗೆ ಹಾಕಬಾರ್ದು, ಒಂದು ಮೈಲ್ಡ್ ಆಗಿರೋ ಶಾಂಪೂನ ತಗೋಬೇಕು. ಹಾಗೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಆಮೇಲೆ ನೀವು ಹೇರನ್ನ ವಾಶ್ ಮಾಡೋದ್ರಿಂದ ನಿಮಗೆ ವೈಟ್ ಹೇರ್ಸ್ ಆಗೋದನ್ನ ಕಮ್ಮಿ ಮಾಡ್ಕೋಬಹುದು. ಹಾಗೆ ಯಾರಾದ್ರೂ ನಿಮಗೆ ಹೋಮ್ ಮೇಡ್ ಶಾಂಪೂ ಮಾಡೋರು ಗೊತ್ತಿದ್ರೆ ಅಂಥವರಿಂದ ಶಾಂಪೂನ ಖರೀದಿ ಮಾಡಿ. ಇಲ್ಲ ತುಂಬಾ ಯೂಟ್ಯೂಬಲ್ಲಿ ವಿಡಿಯೋಸ್ ಇದೆ ಹೋಮ್ ಮೇಡ್ ಶಾಂಪೂ ಮಾಡೋದು ಹೇಗೆ ಅಂತ, ಅದನ್ನ ನೋಡಿ ಕೂಡ ನೀವೇ ನಿಮ್ಮ ಮನೆಯಲ್ಲಿ ಒಂದು ಒಳ್ಳೆ ಶಾಂಪೂ ಪ್ರಿಪೇರ್ ಮಾಡ್ಕೋಬಹುದು. ಇದರಿಂದ ನಿಮ್ಮ ಕೂದಲು ಕೂಡ ಚೆನ್ನಾಗಿ ಇರ್ತದೆ. ವೈಟ್ ಹೇರ್ಸ್ ಆಗಿರೋದು ಆಗಿ ಹೋಗಿದೆ, ಅದು ಏನು ಮಾಡೋಕ್ಕಾಗಲ್ಲ. ಇರೋ ಕೂದಲನ್ನ ಚೆನ್ನಾಗಿ ಕಾಪಾಡ್ಕೋಬಹುದು. ಮೊದಲಾಗಿದ್ರೆ ತುಂಬಾ ವರ್ಷದವರೆಗೆ ಅವರಿಗೆ ವೈಟ್ ಹೇರ್ಸ್ ಆಗ್ತಾನೆ ಇರ್ಲಿಲ್ಲ. ಅವಾಗ ಏನಂದ್ರೆ ಅವ್ರದ್ದೊಂದು ಲೈಫ್ ಸ್ಟೈಲ್ ಚೆನ್ನಾಗಿರ್ತಿತ್ತು. ಹಾಗೆ ನೀವು ಕೂಡ ಒಂದು ಲೈಫ್ ಸ್ಟೈಲ್ ಅನ್ನ ಸರಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ವೈಟ್ ಹೇರ್ಸ್ ಅನ್ನ ನೀವು ಕಂಟ್ರೋಲ್ ಮಾಡ್ಕೋಬಹುದು. ವೈಟ್ ಹೇರ್ ಆಗೋದನ್ನ ಕಂಟ್ರೋಲ್ ಮಾಡಿ, ಏಜ್ ಆಗ್ತಾ ಆಗ್ತಾ ನಿಮ್ಗೆ ಒಂದು ಎರಡು ಕೂದಲು ಬಂದೇ ಬರುತ್ತೆ. ಹಾಗೆ ನೀವು ಕೋಕೋನಟ್ ಆಯಿಲ್, ಒಂದು ಒಳ್ಳೆ ಕೋಕೋನಟ್ ಆಯಿಲ್ ಅನ್ನ ಯೂಸ್ ಮಾಡಬೇಕು. ಇವಾಗ ಕೋಕೋನಟ್ ಆಯಿಲ್ ಅಲ್ಲಿ ಕೂಡ ತುಂಬಾನೇ ಕೆಮಿಕಲ್ಸ್ ಆಡ್ ಮಾಡಿರ್ತಾರೆ, ನೋಡಿ ತಗೊಳ್ಳಿ. ಇವಾಗ ಗಾಣದೆಣ್ಣೆ ಅದು ಎಲ್ಲ ಬರುತ್ತಲ್ವಾ, ಒಳ್ಳೆ ಕ್ವಾಲಿಟಿ ಎಣ್ಣೆ ತಗೊಂಡು ಯೂಸ್ ಮಾಡಿ. ಇದರಿಂದ ನಿಮ್ಮ ವೈಟ್ ಹೇರ್ಸ್ ಕಮ್ಮಿ ಆಗ್ಬೋದು. ನೀವು ಮಾಲಲ್ಲೆಲ್ಲ ಹೋದಾಗ ತುಂಬಾ ವೆರೈಟಿ ಕಮ್ಮಿ ರೇಟಲ್ಲೆಲ್ಲ ಎಣ್ಣೆ ನಿಜವಾಗ್ಲೂ ಯೂಸ್ ಮಾಡೋ ವೈಟ್ ಆಯಿಲ್ ಯೂಸ್ ಮಾಡಿರ್ತಾರೆ.
ತೆಂಗಿನ ತೆಂಗಿನ ಹೋಗ್ಬೇಡಿ.
ಹಾಗಾಗಿ ಅದು ಫ್ಲೇವರ್ ನಿಮಗೆ ನೋಡಿದಾಗ ಅಥವಾ ಈಗ ಸ್ಮೆಲ್ ಮಾಡಿದಾಗ ಅನ್ಸುತ್ತೆ ಅದು ಕೋಕೋನಟ್ ಆಯಿಲ್ ತರಾನೇ ಇರುತ್ತೆ. ಬಟ್ ಏನು ಅಂದ್ರೆ ಅದು ನಿಜವಾಗ್ಲೂ ಕೋಕೋನಟ್ ಆಯಿಲ್ ಅಲ್ಲ. ಅದರಲ್ಲಿ ಎಲ್ಲ ಫ್ಲೇವರನ್ನ ಕೋಕೋನಟ್ ಆಯಿಲ್ ಹೇಗೆ ಸ್ಮೆಲ್ ಬರುತ್ತೆ ಅದೇ ಫ್ಲೇವರನ್ನ ಅದರಲ್ಲಿ ಆ್ಯಡ್ ಮಾಡಿರ್ತಾರೆ ಅಷ್ಟೇ, ಬಿಟ್ರೆ ಆ ಅದು ಕೋಕೋನಟ್ ಆಯಿಲ್ ಅಲ್ಲ. ಒಳ್ಳೆ ಕೋಕೋನಟ್ ಆಯಿಲ್ ತಗೊಳ್ಳಿ. ಆ ಹಾಗೆ ನಿಮ್ಗೇನೀಗ ಒಂದ್ ತಿಂಗಳಿಗೆ ಒಂದ್ ಲೀಟರ್ ನೀವು ಎಣ್ಣೆ ಹಾಕ್ತೀರಾ, ಇಲ್ಲ ಅಲ್ಲ, ಒಂದು ಒಳ್ಳೆ ಕೋಕೋನಟ್ ಆಯಿಲ್ ತಗೊಂಡು ತಲೆಗೆ ಹಾಕೊಳ್ಳೋದ್ರಿಂದ ವೈಟ್ ಹೇರ್ಸ್ ಕೂಡ ಕಮ್ಮಿ ಮಾಡ್ಬೋದು. ಹಾಗೆ ನೀವೇ ಮನೆಯಲ್ಲಿ ಆ ಒಳ್ಳೆ ಒಂದು ಹೇರ್ ಆಯಿಲ್ನ ಪ್ರಿಪ್ರೇಷನ್ ಮಾಡ್ಕೊಳ್ಳಿ, ಮನೇಲೇ ಮಾಡ್ಕೊಳ್ಳಿ. ಇದರಿಂದ ಕೂಡ ನಿಮ್ಮ ಹೇರ್ ಚೆನ್ನಾಗಿ ಬೆಳೀತದೆ ಕೂಡ, ಹೇರ್ ಫಾಲು ಆಗಲ್ಲ, ಹಾಗೆ ವೈಟ್ ಹೇರ್ಸ್ ಆಗೋದನ್ನ ಕೂಡ ಕಮ್ಮಿ ಮಾಡ್ಕೋಬಹುದು. ಹಾಗೆ ಭೃಂಗರಾಜ, ಇದು ಎಲ್ಲರ ಮನೆ ಅಕ್ಕಪಕ್ಕದಲ್ಲೇ ಬೆ ಚೆನ್ನಾಗಿ ಬೆಳೀತದೆ. ಸೀಡ್ಸ್ ಕೂಡ ನಿಮಗೆ ಆನ್ಲೈನಲ್ಲಿ ಸಿಗ್ಬೋದು. ಅದನ್ನು ತಂದು ಒಂದು ಪಾಟಲ್ಲಿ ಬೆಳೆಸಿ ಚೆನ್ನಾಗಿ ಬೆಳೆಸಿಟ್ಕೊಳ್ಳಿ. ಅದರದ್ದು ಎಲೆಯನ್ನ ಚೆನ್ನಾಗಿ ಪೇಸ್ಟ್ ಮಾಡಿಬಿಟ್ಟು ತಲೆಗೆ ಒಂದು ಹದಿನೈದು ದಿವಸಕ್ಕೊಂದ್ಸಲ ಹಾಕ್ತಾ ಬನ್ನಿ. ಭೃಂಗರಾಜ ನಿಮ್ಮ ಕೂದಲನ್ನ ಕಪ್ ಮಾಡಲಿಕ್ಕೆ ಅಥವಾ ನಿಮ್ಮ ಕೂದಲನ್ನ ಸ್ಟ್ರೆಂತ್ ಮಾಡಲಿಕ್ಕೆ ಬೆಸ್ಟ್. ಇದ್ರ ಜಾಸ್ತಿ ನೀವು ಇದನ್ನೆಲ್ಲ ಖರ್ಚು ಮಾಡ್ಬೇಕಂತಾರೆ. ಭೃಂಗರಾಜ ಆರಾಮಾಗಿ ನೀವು ಫಾಟಲ್ಲಿ ಬೆಳ್ಕೋಬಹುದು, ಮನೆ ಹತ್ರ ಎಲ್ಲಾದ್ರೂ ಜಾಗ ಇದ್ರೆ ಅಲ್ಲಿ ಕೂಡ ಬೆಳ್ಕೋಬಹುದು. ಸೀಡ್ಸ್ ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ನೋಡಿ ಆನ್ಲೈನಲ್ಲಿ ಸರ್ಚ್ ಮಾಡಿ ನೋಡಿ, ಆರಾಮಾಗಿ ಸಿಗುತ್ತೆ, ತಗೊಳ್ಳಿ, ಮನೆ ಹತ್ರ ಬೆಳೆಸ್ಕೊಳ್ಳಿ, ಅದರದ್ದು ಪೇಸ್ಟ್ ಮಾಡಿ ತಲೆಗೆ ಹಚ್ತಾ ಬನ್ನಿ. ಹಾಗೆ ಇದು ದಾಸವಾಳ ಸೊಪ್ಪು ಎಲ್ಲರ ಮನೇಲೂ ಇರುತ್ತೆ, ಅದನ್ನ ನೀವು ಹದಿನೈದು ದಿವ್ಸಕ್ಕೊಂದ್ಸಲ ಪೇಸ್ಟ್ ಮಾಡಿಬಿಟ್ಟು ತಲೆಗೆ ಅಪ್ಲೈ ಮಾಡಿ ಒಂದು ಟೂ ಅವರ್ಸ್ ಒನ್ ಅವರ್ ಹಾಗೆ ಬಿಟ್ಟು ಸ್ನಾನ ಮಾಡಿ. ಇದರಿಂದ ಕೂಡ ನಿಮ್ ಹೆಲ್ದಿ ಹೇರ್ ಆಗುತ್ತೆ, ಹಾಗೆ ವೈಟ್ ಹೇರ್ಸು ಕಮ್ಮಿ ಆಗುತ್ತೆ, ಕೂದಲು ಕೂಡ ಗ್ರೋತ್ ಆಗುತ್ತೆ. ಮತ್ತೆ ನೀವು ಮೆಂತ್ಯ ಮೆಂತ್ಯ ವಾರಕ್ಕೊಂದ್ಸಲ ಎರಡು ಸಲ ಮೆಂತ್ಯ ದೋಸೆ ಈ ಥರ ಮಾಡಿ, ಮೆಂತ್ಯ ಮುದ್ದೆ ಮಾಡಿ ತಿನ್ನೋರು ಆ ಥರ ಮಾಡಿ, ಇಲ್ಲ ಮೆಂತ್ಯದ್ದು ಬಾತ್ ಏನಾದರೂ ಮಾಡೋದಾದ್ರೆ ಆ ಥರ ಮಾಡಿಬಿಟ್ಟು ನೀವು ಮೆಂತ್ಯ ಎಷ್ಟು ಚೆನ್ನಾಗಿ ನೀವು ದೇಹಕ್ಕೆ ತಗೋತೀರಿ ಅಷ್ಟು ಚೆನ್ನಾಗಿ ನಿಮ್ಮ ಹೇರ್ ಕೂಡ ಚೆನ್ನಾಗಿರುತ್ತೆ, ವೈಟ್ ಹೇರ್ಸ್ ಆಗೋದನ್ನ ಕೂಡ ಕಮ್ಮಿ ಮಾಡ್ಬೋದು. ಹಾಗೆ ಫ್ರೂಟ್ಸು, ವೆಜಿಟೇಬಲ್ಸು, ಹಾಗೆ ನೆಲ್ಲಿಕಾಯಿ juice, beetroot juice, carrot juice, ಹಾಗೆ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ನೀವು ನೋಡಿ ಎಷ್ಟೇ ನೀವು ಈಗ ಒಗ್ಗರಣೆಗೆ ಹಾಕ್ತೀರಿ ಅಥವಾ ಒಂದೇನೋ ಒಂದು ಬಾತ್ ಮಾಡುವಾಗ ಅಥವಾ ಏನಾದಕ್ಕೊಂದು ಒಗ್ಗರಣೆ ಹಾಕಿದ್ರೆ ದೊಡ್ಡ ದೊಡ್ಡದಾಗಿ ಎಲೆ ಹಾಕೇ ಹಾಕ್ತೀರಾ. ಹಾಕಿದಾಗ ಎಂತ ಆಗುತ್ತಂದ್ರೆ ಎಲ್ಲರೂ ಅದನ್ನ ಮಾಮೂಲಾಗಿ ಎಲ್ಲರೂ ತಿನ್ನಕ್ ಹೋಗಲ್ಲ, ಎತ್ತಿಡ್ತಾರೆ. ಇದಕ್ಕೊಂದು ಟ್ರಿಕ್ಸ್ ನೀವ್ ಏನ್ ಮಾಡ್ಬೇಕಂದ್ರೆ, ನೀವು ಸಾಂಬಾರ್ ಮಾಡ್ಬೇಕಾದ್ರೆ ಮಸಾಲ ಫ್ರೈ ಮಾಡ್ತೀರಲ್ಲ, ಅವಾಗ್ಲೇನೆ ನೀವು ಒಂದು ಕರ್ಬೇವಿನ ಸೊಪ್ಪು ಸ್ವಲ್ಪ ತೆಗೆದು ಹಾಕಿ ಮಸಾಲ ಜೊತೆ ರುಬ್ಬಿ ಬಿಟ್ಟು ಹಾಕಿ, ಅದರಿಂದ ದೇಹಕ್ಕೆ ಹೋಗುತ್ತೆ. ನೀವು ದೊಡ್ಡ ದೊಡ್ಡದಾಗಿ ಹಾಕಿದಾಗ ನಿಜವಾಗ್ಲೂ ಎತ್ತಿಡ್ತಾರೆ. ನಾನೇನ್ ಮಾಡ್ತೀನಿ ಅಂದ್ರೆ, ನನ್ನ ಮಗಳು ಯಾವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರು ಅದು ಹೆಂಗ್ ಸಿಗ್ತದೆ ಅವಳಿಗೆ ಬಾಯಲ್ಲಿ ಅಂತ ಗೊತ್ತಿಲ್ಲ, ಎತ್ತಿ ಇಡ್ತಾಳೆ. ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ಈಗ ರವೆ ರೊಟ್ಟಿ ಈ ಥರ ಎಲ್ಲ ಮಾಡೋದಾದ್ರೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆ ರೊಟ್ಟಿ ಜೊತೆ ಮಿಕ್ಸ್ ಮಾಡ್ಕೊಡ್ತೀನಿ. ಅವಾಗ ನಿಜವಾಗ್ಲೂ ಅವಳಿಗೆ ಗೊತ್ತಾಗಲ್ಲ. ತುಂಬಾ ದೊಡ್ಡದಾಗಿ ಮಾಡಿ ನೀವು ಹಂಗೆ ಕರ್ಬೇವಿನ ಸೊಪ್ಪು ಅಂತಂದು ಹಂಗೆ ಹಾಕಿದಾಗ ಏನಾಗುತ್ತಂದ್ರೆ ಅವ್ರು ಹಾಗೆ ಎತ್ತಿಡ್ತಾರೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಅವ್ರ ಬಾಯಿಗೆ ಸಿಗ್ಬಾರ್ದು, ಹಾಕಿದಾರೆ ಅಂತ ಗೊತ್ತೇ ಆಗ್ಬಾರ್ದು. ಈ ತರ ಮಾಡೋದ್ರಿಂದ ಆ ಕರ್ಬೇವಿನ ಸೊಪ್ಪು ನಿಮ್ಮ ಕೂದಲು ಬೆಳಿಲಿಕ್ಕೆ ಹಾಗೆ ಕೂದಲು ಕಪ್ಪಾಗದೇ ಇರೋ ಹಾಗೆ ತಡಿಲಿಕ್ಕೆ ತುಂಬಾ ಒಂದು ಒಳ್ಳೆ ಇದು. ಈ ಟ್ರಿಕ್ಸ್ನ ಫಾಲೋ ಮಾಡಿ. ಆ ಆವಾಗ ನಮ್ಮ ದೇಹದೊಳಗೂ ಕರ್ಬೇವಿನ ಸೊಪ್ಪು ಹೋಗ್ತದೆ, ಮಕ್ಕಳು ಕೂಡ ತಿಂತಾರೆ. ಇವಾಗ ನಮ್ಗೊಂದು ಮಿಡಲ್ ಏಜ್ ಆಗಿದೆ ಅಂತ ಹೇಳಿದ್ರೆ ಕಾಗೆ ತುಂಬಾ ಕಿರ್ಕಿರಿ ಕಿರ್ಕಿರಿ ಮಾಡ್ತೇನೆ, ನಾನು ಕಂಟ್ರೋಲ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ, ಆದ್ರೂ ಕಾಗೆ ನೋಡಿ ಕಿರಿಕಿರಿ ಕಿರಿ ಮಾಡ್ತಾ ಇದೆ, ಇರಿಟೇಷನ್ ಆಗ್ತಾ ಇದೆ ನನಗೆ. ಓಕೆ, ಹಾಗೆ ಮಾಡಿ. ಕರ್ಬೇವಿನ ಸೊಪ್ಪು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಹಾಗೆ ಒಂದು ಮಿಡಲ್ ಏಜ್ ಬಂದಿದೆ ಅಂದ್ರೆ ನಿಮ್ಮ ಕೂದಲು ಆಲ್ರೆಡಿ ಬೆಳ್ಳಗಾಗಿರುತ್ತೆ, ಇವಾಗ ಏನು ಮಾಡೋಕ್ಕಾಗಲ್ಲ. ಅವಾಗೆಲ್ಲ ಅಂದ್ರೆ ಈ ತರ ಮೈಲ್ಡ್ ಶಾಂಪೂನೇ ಯೂಸ್ ಮಾಡಬೇಕು, ಶಾಂಪೂಗೆ ನೀರ್ ಹಾಕಿ ಯೂಸ್ ಮಾಡಬೇಕು, ಹಾಗೆ ಒಂದೇ ಶಾಂಪೂಗೆ ನಾವು ಸ್ಟಿಕ್ ಆಗ್ಬೇಕು, ಬೇರೆ ಬೇರೆ ಶಾಂಪೂ ಜಾಸ್ತಿ ಯೂಸ್ ಮಾಡಬಾರ್ದು, ಇದರಿಂದ ಕೂಡ ವೈಟ್ ಆಗ ಅಂತ ಹೇಳುವವರು ಇರ್ಲಿಲ್ಲ. ಅವಾಗ ಟಿವಿ ಇರ್ಲಿಲ್ಲ, ಮೊಬೈಲ್ ಇರ್ಲಿಲ್ಲ, ಈ ತರ ಯೂಟ್ಯೂಬ್ ಚಾನಲ್ಸ್ ಇರ್ಲಿಲ್ಲ, ವಿಡಿಯೋಸ್ಗಳಿರ್ಲಿಲ್ಲ, ನಮ್ಗೆ ಗೊತ್ತಿಲ್ಲ. ಇವಾಗಂದ್ರೆ ನಮ್ಗೆ ಗೊತ್ತು, ನನಗೊಬ್ಳು ಮಗಳಿದ್ದಾಳೆ ಅಥವಾ ಮಗ ಇದ್ದಾನೆ, ಸೊ ನಮ್ಗೆ ಗೊತ್ತು, ನಾವು ಅವರಿಗೆ ಮಾಡ್ಬೋದು. ಯಾಕಂದ್ರೆ ಆ ನಮ್ಗೆ ಅವಾಗ ನಮ್ಮ ಅಮ್ಮನವರಿಗೂ ಗೊತ್ತಿರ್ಲಿಲ್ಲ, ನಮಗೂ ಗೊತ್ತಿರ್ಲಿಲ್ಲ, ಅದ್ ಯಾರು ಮಾಡ್ಲಿಲ್ಲ, ನಮ್ ಕೂದಲು ವೈಟ್ ಆಗಿ ಹೋಗಿದೆ, ಅದಿನ್ನೇನು ಮಾಡಕ್ಕಾಗಲ್ಲ. ಸೊ ಇವಾಗಿನ ಮಕ್ಕಳಿಗೆ ನೀವು ಸ್ವಲ್ಪ ಹೆಲ್ದಿ ಲೈಫ್ ಸ್ಟೈಲ್ನ ತಗೊಂಡ್ ಬನ್ನಿ, ಅವರು ಕೂದಲು ವೈಟ್ ಆಗೋದನ್ನ ನಾವು ಕಮ್ಮಿ ಮಾಡ್ಬೋದು. ನಾನು ಹೇಳಿರುವಂತಹ ಕೆಲವೊಂದು ಈ ಏನಾದ್ರೂ ವಿಷಯನ ನೀವು ಫಾಲೋ ಮಾಡ್ತಾ ಇದ್ರೆ, ಅದನ್ನ ಏನಾದ್ರೂ ಶಾಂಪೂನ ಡೈರೆಕ್ಟ್ ಆಗಿ ಹಾಕೋದು ಈ ಥರ ಎಲ್ಲ ಮಾಡ್ತಾ ಇದ್ರೆ ನೀವು ಶಾಂಪೂನ ಸ್ವಲ್ಪ ನೀರ್ ಹಾಕಿ ಆ್ಯಡ್ ಮಾಡಿ. ಈಗ ಒಂದು ಬಾಟಲ್ ಶಾಂಪೂ ತರ್ತೀನಿ ಅಂದ್ರೆ ತಂದಾಗ್ಲೇ ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ನೀರನ್ನ ಹಾಕಿ ಅದನ್ನ ಚೆನ್ನಾಗಿ ಶೇಕ್ ಮಾಡ್ಬಿಟ್ಟು ಇಟ್ಬಿಡಿ. ಅವಾಗ ನಿಮ್ಗೆ ಬೇ ಪದೇ ಪದೇ ಹಾಕ್ಬೇಕಂತಿಲ್ಲ. ನೀವು ಶಾಶೆಗಳ ಈ ತರ ಪ್ಯಾಕೆಟ್ ಬರುತ್ತಲ್ಲ, ಅದನ್ನ ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ ನೀವೇನ್ ಮಾಡಿ ಅಂತ ಹೇಳಿದ್ರೆ ಸ್ವಲ್ಪ ಒಂದು ಬೌಲಿಗೆ ಶಾಂಪೂನ ಫಸ್ಟೇ ಹಾಕ್ಬಿಟ್ಟು, ಸ್ನಾನಕ್ಕಿಂತ ಮೊದ್ಲೇ ಹಾಕ್ಬಿಟ್ಟು ನೀರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಶಾ ಸ್ನಾನಕ್ಕೆ ಹೋಗುವಾಗ ತಗೊಂಡು ಹೋಗಿ. ಆ ತರ ಯೂಸ್ ಮಾಡೋದ್ರಿಂದ ನಿಮ್ಗೆ ಬೇಗ ವೈಟ್ ಹೇರ್ಸ್ ಅಂತೂ ನಿಜವಾಗ್ಲೂ ಆಗಲ್ಲ. ಹಾಗೆ ನಿಮ್ಗೆ ಆಲ್ರೆಡಿ ವೈಟ್ ಹೇರ್ಸ್ ಆಗಿದೆ, ನಾನು ಹೇರ್ ಡೈ ಮಾಡುದಾ ಅಥವಾ ಮೆಹಂದಿ ಹಾಕದಾ ಅಥವಾ ನಂಗೆ ಹೇರ್ ಕಲರಿಂಗ್ ಎಲ್ಲ ಮಾಡಿದ್ರೆ ಅಲರ್ಜಿ ಆಗುತ್ತೆ ಅನ್ನೋರು, ನಿಮ್ಗೆ ಕೂದಲು ಬೆಳ್ಳಗಾಗಿದೆ, ಕಪ್ ಮಾಡ್ಲೇಬೇಕು, ಇಲ್ಲಾಂದ್ರೆ ಚೆನ್ನಾಗ್ ಕಾಣಲ್ಲ ಅನ್ನೋರು ನಿಮ್ಗೆ ಬೆಸ್ಟ್ ಆಪ್ಷನ್ ಅಂತ ಹೇಳಿದ್ರೆ ಮೆಹಂದಿ ಪ್ಲಸ್ ಇಂಡಿಗೋ. ಒಂದ್ ದಿವಸ ಮೆಹಂದಿ ಹಾಕಿ, ಅದನ್ನ ನೆಕ್ಸ್ಟ್ ಡೇ ನೀವು ಇಂಡಿಗೋ ಪೌಡರ್ ಹಾಕಿ, ಇದು ನಿಮ್ಗೆ ಬೆಸ್ಟ್. ಇದು ನ್ಯಾಚುರಲ್ ಆಗಿದೆ, ನೀವು ಹೇರ್ ಕಲರಿಂಗ್ ಮಾಡ್ಲಿಕ್ಕೆ ಇದು ಬೆಸ್ಟ್ ಆಪ್ಷನ್. ಇಲ್ಲ ಅಂದ್ರೆ ಒಂದು ಹೇರ್ ಕಲರಿಂಗ್ ಪೌಡರ್ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದ್ದೆ ನಾನು, ಅದನ್ನ ಕೂಡ ಯೂಸ್ ಮಾಡ್ಬೋದು. ಆದ್ರೆ ನೀವೆಲ್ಲಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ಮಾತ್ರ ಅದನ್ನ ಮಾಡಿ, ಯಾವಾಗ್ಲೂ ಮಾಡ್ತಿರ್ಬೇಡಿ. ಆ, ಮತ್ತೆ ಏನಂದ್ರೆ ಬೇರೆ ಟೈಮಲ್ಲಿ ನೀವು ಒಳ್ಳೆ ಮೆಹಂದಿ ಪೌಡರ್ ಅನ್ನ ಕೂದಲಿಗೆ ಹಚ್ಚೋದ್ರಿಂದ ನಿಮ್ ಕೂದಲು ವೈಟ್ ಹೇರ್ಸ್ ಆಗಿದ್ದ ಆಗದೆ ಇರೋ ಹಾಗೆ ತಡಿಬಹುದು. ಆ, ಹಾಗೆ ಒಂದು ಟೂ ಮಿನಿಟ್ಸ್ ಅಲ್ಲಿ ನಿಮ್ಮ ಕೂದಲು ಬ್ಲ್ಯಾಕ್ ಆಗ್ತದೆ, ಒನ್ ಮಿನಿಟ್ ಅಲ್ಲಿ ಆಗ್ತದೆ, ಅದೆಲ್ಲ ನಿಜವಾಗ್ಲೂ ಮಾಡಕ್ ಹೋಗ್ಬೇಡಿ. ಯಾವ್ದು ಜಾಸ್ತಿ ನಿಮ್ಮ ಕೂದಲಿಗೆ ಕಪ್ಪಾಗಕ್ಕೆ ಟೈಮ್ ತಗೊಳುತ್ತೆ ನೋಡಿ, ಅದು ಬೆಸ್ಟ್ ನಿಮ್ಮ ಆಪ್ಷನ್ ಆಗಿರುತ್ತೆ. ಯಾವ್ದು ಒನ್ ಮಿನಿಟ್ ಟೂ ಮಿನಿಟ್ ಅಲ್ಲಿ ನಿಮಗೆ ಫಟಾಫಟ್ ಅಂತ ನಿಮ್ಮ ಕೂದಲು ಬ್ಲ್ಯಾಕ್ ಆಗುತ್ತಲ್ಲ, ಅದು ನಿಮ್ಮ ಕೂದಲನ್ನ ಇನ್ನಷ್ಟು ಡ್ಯಾಮೇಜ್ ಮಾಡುತ್ತೆ. ಹಾಗೆ ನಿಮ್ಗೆ ವೈಟ್ ಹೇರ್ಸ್ ಇನ್ನೂ ಜಾಸ್ತಿನೇ ಆಗುತ್ತೆ, ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ನಾನು ಹೇಳಿರುವಂತಹ ಇದೆಲ್ಲ ನೀವು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಂಡ್ರೆ ನಿಮ್ಮ ಕೂದಲು ಬ್ಲ್ಯಾಕ್ ಆಗದೆ ಇರೋ ಹಾಗೆ ನಿಜವಾಗ್ಲೂ ಕಂಟ್ರೋಲ್ ಮಾಡ್ಬೋದು. ಆ ಮತ್ತೆ ನೆಲ್ಲಿಕಾಯಿ ಜ್ಯೂಸು ಅದು ತುಂಬಾನೇ ಒಳ್ಳೇದು. ಇದೆಲ್ಲ ಕರಿಬೇವಿನ ಸೊಪ್ಪು, ಹಾಗೆ ಒಳ್ಳೊಳ್ಳೆ ಫ್ರೂಟ್ ಜ್ಯೂಸ್ಗಳು, ಹಾಗೆ ಫ್ರೂಟ್ಸ್ ತಿನ್ಬಹುದು, ವೆಜಿಟೇಬಲ್ಸ್, ಇದೆಲ್ಲ ನೀವು ಜಾಸ್ತಿ ನಿಮ್ಮ ಲೈಫ್ ಸ್ಟೈಲಲ್ಲಿ ಮಾಡ್ಕೊಳ್ಳಿ. ಇದರಿಂದ ಕೂಡ ನಿಮ್ಮ ಹೇರ್ ಗ್ರೋತು ಚೆನ್ನಾಗಾಗುತ್ತೆ, ಬ್ಲ್ಯಾಕ್ ಹೇರ್ಸು ಆಗಲ್ಲ. ಹಾಗೆ ನಿಮಗೆ ಒಳ್ಳೆ ಒಂದು ಹೇರ್ ಕೂಡ ಚೆನ್ನಾಗಿ ಕಾಣ್ತದೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅನ್ಕೊಂತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಗೇನಾದರೂ ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಏನಾದರೂ ಕಮೆಂಟ್ ಓದೋಕ್ಕೆ ನನಗೆ ತುಂಬಾ ಇಷ್ಟ. ಓಕೆ, ಕಮೆಂಟ್ ಮಾಡಿ. ಹಾಗೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವಿಷಯದ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.